Hello hi friends, welcome back to our YouTube channel. Friends, ನಾನಿವತ್ತು ಹೋಟೆಲ್ ಸ್ಟೈಲ್ನಲ್ಲಿ ಚೌಚೌಬಾತಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ. ಕೇಸರಿ ಮತ್ತು ಉಪ್ಪಿಟ್ಟು ತುಂಬ ಸುಲಭವಾಗಿ ಹೋಟೆಲ್ ಥರನೇ ಮನೇಲಿ ಮಾಡ್ಬೋದು. ಯಾವ ಥರ ಅಂತ ಬನ್ನಿ ನೋಡೋಣ. ಫಸ್ಟಿಗೆ ನಾನು ಒಂದು ಪಾತ್ರೆ ಬಿಸಿಗಿಟ್ಟು ರವೆ ತೊಗೊಳ್ತಾ ಇದ್ದೀನಿ. ರವೆ ಕಡಿಮೆ ಇರೋದ್ರಿಂದ ಉಪ್ಪಿಟ್ಟು ರವೆ ಮತ್ತು ನಾನು ಚಿರೋಟಿ ರವೆನ ತಗೊಳ್ತಾ ಇದ್ದೀನಿ. ನೋಡಿ, ಒಂದು ಬೌಲು ಉಪ್ಪಿಟ್ಟು ರವೆ ತೊಗೊಂಡಿದ್ದೀನಿ, ಅರ್ಧ ಬೌಲು ಚಿರೋಟಿ ರವೆ ತೊಗೊಂಡು ಹುರ್ಕೊಳ್ತಾ ಇದ್ದೀನಿ. ಇದು ಉಪ್ಪಿಟ್ಟಿಗೆ. ಈಗ ಹುರ್ಕೊಂಡು ಒಂದು ತಟ್ಟೆಗೆ ಹಾಕಿಟ್ಕೊಳ್ತೀನಿ. ನಂತರ ಒಂದು ಬಾಣಲಿ ಇಟ್ಟು ಅದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. ಉಪ್ಪಿಟ್ಟಿಗೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರಬೇಕು. ನಂತರ ಸಾಸಿವೆ, ಜೀರಿಗೆ, ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಹಿಂಗೆ ಹಾಕ್ಕೋಬೇಕು. ಹಾಗೆ ಸಣ್ಣಕ್ಕೆ ಹೆಚ್ಚಿಟ್ಟಿರೋ ಈರುಳ್ಳಿ, ಕರಿಬೇವು, ಉದ್ದುದ್ದಕ್ಕೆ ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಎಣ್ಣೆಗೆ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗಿದ ತಕ್ಷಣ ಸ್ವಲ್ಪ ಬೀನ್ಸು, ಕ್ಯಾರೆಟ್ ಹಾಕ್ತಾಯಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇನ್ನೊಂದು ಕಡೆ ನಾನು ಬಾಣಲಿ ಇಟ್ಟು ಕೇಸರಿ ಬಾತ್ಗೆ ರವೆನ ಹುರ್ಕೊಳ್ತಾ ಇದ್ದೀನಿ ತುಪ್ಪದಲ್ಲಿ. ಈ ಕಡೆ ಇದು ಫ್ರೈ ಆಗಿದೆ, ಉಪ್ಪಿಟ್ಟಿಗೆ ನೀರು ಹಾಕ್ತಾಯಿದ್ದೀನಿ. ಈಗ ನಾನು ಒಂದೂವರೆ ಕಪ್ಪು ರವೆ ತೊಗೊಂಡಿರೋದ್ರಿಂದ ಮೂರು ಕಪ್ಪು ನೀರು ಹಾಕಿದ್ರೆ ಕರೆಕ್ಟ್ ಭಾಗ ಬರುತ್ತೆ ಉಪ್ಪಿಟ್ಟು. ಹಾಗೆಯೇ ಕೇಸರಿ ಬಾತಿಗೆ ಹಾಲು, ರವೆನ ತುಪ್ಪದಲ್ಲಿ ಹುರ್ಕೊಂಡು ಅದಕ್ಕೆ ಹಾಲು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಕಲರ್ ಹಾಕ್ತಾಯಿದ್ದೀನಿ ಕೇಸರಿ ಬಾತಿಗೆ. ಹಾಗೆಯೇ ಸಕ್ಕರೆ, ನಿಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗೆಯೇ ಏಲಕ್ಕಿ ಹಾಕ್ತಾಯಿದ್ದೀನಿ ಒಂದೆರಡು ಮೂರು. ಈ ಕಡೆ ಉಪ್ಪಿಟ್ಟಿಂದು ನೀರು ಕುದೀತಾ ಇದೆ, ಸೊ ಹುರಿದಿಟ್ಕೊಂಡಿರೋ ರವೆ ಹಾಕ್ತಾಯಿದ್ದೀನಿ. ರವೆ ಹಾಕಬೇಕಾದ್ರೆ ಕಡಿಮೆ ಹುರಿಟ್ಕೊಂಡು ಆಡಿಸ್ತಾನೆ ಇರಬೇಕು. ನಂತರ ಸ್ವಲ್ಪ ತೆಂಗಿನ ತುರಿ ಹಾಕಿ ನಿಂಬೆಹಣ್ಣು ರಸ ಹಾಕ್ತಾಯಿದ್ದೀನಿ. ಹಾಕಿ ಒಂದು ರೌಂಡ್ ಕಲಸಿದ್ರೆ ಉಪ್ಪಿಟ್ಟು ರೆಡಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೀರು ಕರೆಕ್ಟಾಗಿ ನೀವು ಯಾವ ಬೌಲಲ್ಲಿ ತೊಗೊಳ್ತೀರ ಅದರಲ್ಲಿ ಎರಡರಷ್ಟು ತೊಗೊಂಡ್ರೆ ಕರೆಕ್ಟಾಗಿ ಬರುತ್ತೆ ಉಪ್ಪಿಟ್ಟು. ನಂತರ ಈ ಕಡೆ ಕೇಸರಿ ಇದಾದಮೇಲೆ ನಾವು ಎಣ್ಣೆ ಹಾಕ್ಕೋಬೇಕು ಕೇಸರಿ ಬಾತಿಗೆ, ಆವಾಗಲೇ ಸಾಫ್ಟಾಗಿ ಬರುತ್ತೆ. ಇನ್ನೊಂದು ಕಡೆ ಸಣ್ಣ ಪಾತ್ರೆಗೆ ನಾನು ತುಪ್ಪ ಹಾಕಿ ಗೋಡಂಬಿ ದ್ರಾಕ್ಷಿ ಹುರ್ಕೊಳ್ತಾ ಇದ್ದೀನಿ. ಈಗ ಉಪ್ಪಿಟ್ಟು ರೆಡಿ ರೆಡಿಯಾಗಿದೆ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ತಾ ಇದ್ದೀನಿ. ನೋಡಿ, ಎಣ್ಣೆ ಹಾಕ್ಕೊಂಡು ಈ ಥರ ಕಲಿಸ್ಬೇಕು. ಪಾತ್ರೆಗೆ ತಳ ಅಂಟಬಾರ್ದು, ಅದು ಚೆನ್ನಾಗಿ ಬರಬೇಕು, ಆ ಥರ ಕಲಿಸ್ತಾ ಇರಬೇಕು. ನೋಡಿ, ಈಗ ಕೇಸರಿ ಬಾತು ರೆಡಿಯಾಗಿದೆ. ನಾನು ಹುರಿದಿರೋ ಗೋಡಂಬಿ ದ್ರಾಕ್ಷಿನ ಹಾಕ್ತಾ ಇದ್ದೀನಿ. ಈ ಕಡೆ ಉಪ್ಪಿಟ್ಟು ರೆಡಿಯಾಗಿದೆ, ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಈ ಕಡೆ ಕೇಸರಿ ಬಾತು ರೆಡಿ ಆಗ್ತಾಯಿದೆ ನೋಡಿ, ರೆಡಿ ಆಗಿದೆ ಕೇಸರಿ ಬಾತು. ಈಗ ನಾನೊಂದು ತಟ್ಟೆಗೆ ಸರ್ವ್ ಮಾಡ್ತೀನಿ ನೋಡಿ. ನೋಡಿ, ನೀವು ಈ ಥರ ಟ್ರೈ ಮಾಡಿ, ಖಂಡಿತ ಇದೇ ಥರನೇ ಬರುತ್ತೆ. ತುಂಬ ಹೊತ್ತಿಟ್ರೂ ಕೇಸರಿ ಬಾತ್ ಸಾಫ್ಟಾಗೇ ಇರುತ್ತೆ. ಹಾಗೆಯೇ ಇವತ್ತು ನಾನು ಮಾಡಿರೋಂಥ ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you.